ಹಲೋ, ಎಲ್ರಿಗೂ ಕೂಡ ನಮಸ್ಕಾರ. ನಾನು ಇವತ್ತಿನ ಒಂದು ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈಗಷ್ಟೇ ಆ್ಯಕ್ಚುಲಿ ಮಾರ್ನಿಂಗ್ ಮಕ್ಕಳೆಲ್ಲ ಹೋದ್ಮೇಲೆ ಏನೇನೆಲ್ಲ ಕೆಲಸ ಮುಗಿಸಿ ನಾನು ಒಂದು ಪುಟ್ಟದಾದಂತಹ ಶಾಪಿಂಗ್ ವಿಡಿಯೋನ ನಿಮ್ಮ ಮುಂದೆ ಶೋ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗ್ ಅವರೆಲ್ಲ ಹೋದ್ಮೇಲೆ ಇದು ಜಸ್ಟ್ ಸ್ಯಾಂಪಲ್ ಅಂತಾರಲ್ಲ ಆ ಥರ, ಜಸ್ಟ್ ಪಾತ್ರೆ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ನೆಲ ಒರೆಸಿ ಬಟ್ಟೆ ಎಲ್ಲ ಒಗ್ದಾಕಿದ್ದೀನಿ. ಸೊ ಅದೆಲ್ಲ ಆದಮೇಲೆ ನಮ್ಮ ಕಿಚನ್ ನೋಡಿ ಎಷ್ಟು ಕ್ಲೀನಾಗಿದೆ. ಇದಾದಮೇಲೆ ನಾವು ಏನಾದರೂ ಹೆಂಗಾದರೂ ನೆಮ್ಮದಿಯಾಗಿರ್ಬೋದು. ಸೊ that's it. ಇವತ್ತು ಇಷ್ಟು ಕೆಲಸ ಆಯಿತು ಮನೇಲಿ. ಇನ್ನು ಸ್ವಲ್ಪ ತುಂಬ ತುಂಬ ತುಂಬಾ ಇದೆ. ಸೊ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಬಿಡೋಣ ಸೋಮವಾರ ಅಂತ ಅಂದ್ಬಿಟ್ಟು. ಎಷ್ಟೇ ಬೇಗ ನಾವು ಹೋಗಿ ಪೂಜೆ ಮಾಡ್ತೀವಿ, ಸ್ನಾನ ಮಾಡ್ತೀವಿ ಅಂದರೂ ಅದು 12:45 ಕಮ್ಮಿ ಆಗೋದೇ ಇಲ್ಲ ನನಗಂತೂ. ನಿಮಗೆಲ್ಲ ಹೇಗೆ ತುಂಬ ಬೇಗ ಬೇಗ ಮಾಡ್ತೀರಾ ಅನ್ನೋದನ್ನ ಹೇಳಿ. ಯಾಕಂದರೆ ಮಕ್ಕಳೆಲ್ಲ ಹೋದ್ಮೇಲೆ ಅವರೆಲ್ಲ ಹರಡಿರೋ ಸಾಮಾನೆಲ್ಲ ಎತ್ತಿಟ್ಟು ಕಸ ಗುಡ್ಸೋಕೆ ನನಗೆ ಅರ್ಧದಿಂದ ಮುಕ್ಕಾಲು ಗಂಟೆ ಬೇಕು, ಯಾಕಂದರೆ ಅಷ್ಟು ಹರಡಿರ್ತಾರೆ. ಸೊ ಅದನ್ನೆಲ್ಲ ಎತ್ತಿಟ್ಟು ಕಸ ಗುಡಿಸಿ ನೆಲ ಒರೆಸಿ ಚಿಕ್ಕ ಪುಟ್ಟ ಕೆಲಸಗಳು ಒಂದರಿಂದ ಒಂದು ಒಂದರಿಂದ ಒಂದು ಇದ್ದೇ ಇರುತ್ತೆ. ಸೊ ಹಾಗಾಗಿ ಅದೆಲ್ಲ ಆದಮೇಲೆ ನಾನು ಮಾಪಿಂಗು ಎಲ್ಲ ಮಾಡಾದಮೇಲೆ ನಾನು ಪೂಜೆ ಮಾಡೋದು. ಸೊ ಅಲ್ಲಿವರೆಗೂ ನಾನು ಪೂಜೆ ಮಾಡಲ್ಲ. ಸೊ ಕಸ ಎಲ್ಲ ಗುಡ್ಸಾದ್ಮೇಲೆ ಅವ್ರು ಪೂಜೆ ಮಾಡಿ ಹೋಗಿರ್ತಾರೆ. ಮಗನೂ ಕೂಡ ಪೂಜೆ ಬೆಳಿಗ್ಗೆನೇ ಮಾಡಿ ಹೋಗಿರ್ತಾನೆ. ಬಟ್ ಅವಾಗೇನು ಕಸ ಏನೂ ಗುಡಿಸಿಲ್ಲ. ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋಲ್ಲ ಅವರಿಬ್ಬರು ಪೂಜೆ ಮಾಡಿರೋದು. ಹಾಗಾಗಿ ನಾನು ಆಲ್ಮೋಸ್ಟ್ 1 ಗಂಟೆ ಅಷ್ಟರೊಳಗೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಮಧ್ಯಾಹ್ನದೊತ್ತು ಮಾಡಬಾರ್ದು ಅಂತ. ಸೊ ಫೈನಲಿ ಪೂಜೆ ಎಲ್ಲ ಮುಗೀತು. ಅದಾದಮೇಲೆ
ಕೂಡ ನಮಸ್ಕಾರ. So welcome back to the channel ಅಂತ ಹೇಳ್ತಾ, ಈಗೆಲ್ಲ ನೋಡಿದ್ರಿ ಏನೇನೆಲ್ಲ ಕೆಲಸ ಆದಮೇಲೆ ನಾನು ಈ ಒಂದು ವಿಡಿಯೋ ಮಾಡ್ತಿದ್ದೀನಿ ಅಂತ. It's already 1 o'clock, 1 ಗಂಟೆಗೆ 5 ನಿಮಿಷ ಇದೆ. ಸೊ ಇವಾಗ ಜಸ್ಟ್ ಪೂಜೆ ಆ್ಯಕ್ಚುಲಿ ಮಾರ್ನಿಂಗೇ ಮಾಡಿ ಹೋಗಿರ್ತಾರೆ ಹಸ್ಬೆಂಡು ಮತ್ತು ಮಗು ಇಬ್ಬರೂ ಕೂಡ. ಸೊ ಆದ್ರೂ ನಾನು ಮತ್ತೆ ಇನ್ನೊಂದು ಸಲ ಮಾಡ್ತೀನಿ. ಆ್ಯಕ್ಚುಲಿ ನಾನು ಈವ್ನಿಂಗ್ ಒನ್ ಟೈಮ್ ಮಾಡ್ತೀನಿ ಅಷ್ಟೇ. ಮಾರ್ನಿಂಗ್ ಇಬ್ಬರು ಕೂಡ ಮಾಡ್ತಾರೆ, ಸ್ವಲ್ಪ ಕೆಲಸ ಲೇಟ್ ಆಗಿಬಿಡುತ್ತೆ ಅಂತ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಸ್ವಲ್ಪ ಶಾಪಿಂಗ್ ಮಾಡಿದ್ದೀನಿ. ಇವಾಗ ಏನಂತ ಅಂದರೆ ಮಹಾಲಯ ಹಬ್ಬದ ಟೈಮಿಂಗ್ಸು ಟೈಮಲ್ಲಿ ಬೇರೆ ಅಂದರೆ ಬೇರೆ ಹಬ್ಬದಲ್ಲಿ ನಾವು ಹೇಗೆ ಹೇಗೆಲ್ಲ ಹೊಸ ಬಟ್ಟೆ ಹಾಕಿ ಎಲ್ಲ ಮಾಡ್ತೀವಿ. ಸೊ ಅದೇ ರೀತಿ ಮಕ್ಕಳಿಗೆ, ಅಂದರೆ ದೊಡ್ಡವರೆಲ್ಲ ಮಕ್ಕಳಿಗೆ ಹೊಸ ಬಟ್ಟೆ ಹಾಕಬೇಕು ಅನ್ನೋದು ಏನೋ ಇವ್ರದ್ದು ಪದ್ಧತಿ. ಸೊ ಅದೇ ರೀತಿಯಾಗಿ ನಾನು ಕೂಡ ನಿನ್ನೆ ಮೊನ್ನೆ ಎಲ್ಲ ಮಕ್ಕಳಿಗೆ ಕೂಡ ಸ್ವಲ್ಪ ಶಾಪಿಂಗು, ನನಗೆ ಕೂಡ ಶಾಪಿಂಗು, ಹಾಗೆ ಮಿಕ್ಸ್ ಆಗೋಗ್ಬಿಟ್ಟಿದೆ ಇಲ್ಲಿ. ಜುಡಿಯೋ, ಹಾಗೆ ಟ್ರೆಂಡ್ಸು, ಹಾಗೆ ವಿಶಾಲ್ ಮಾರ್ಟ್ ಮೂರು ಕೂಡ ಮಿಕ್ಸ್ ಆಗಿದೆ. ಸೊ ನೋಡೋಣ ಯಾವ್ದ್ಯಾವುದು ಹೇಗೆ ಹೇಗೆ ಅಂತ. ಸೊ ಈ ಥರ ಟವಲ್ಲು ಆ್ಯಕ್ಚುಲಿ ನಾವು ಮೂರು ತೊಗೊಂಡಿದ್ದೀನಿ. ಸೊ ಮೊದಲನೇದಾಗಿ ಟವಲ್ನ ತೋರಿಸ್ಬಿಡ್ತೀನಿ. ಸೊ ಅಲ್ಲಿ ಬೇಕು ಪೂಜೆಗೆ ಅಂತ ಅಂದ್ಬಿಟ್ಟು ಮೂರು ಟವಲ್ ತೊಗೊಂಡಿದ್ದೀನಿ. ಓಕೆನಾ? ನೆಕ್ಸ್ಟ್ ಹಾಗೆ ನಾನು ಸ್ವಲ್ಪ ನೈಟ್ ವೇರ್ ಬೇಕಿತ್ತು. ಸೊ ಹಾಗಾಗಿ Vishal Mart is the best. Night ವೇರ್ಗೆ ವಿಶಾಲ್ mart best. So ಹಾಗಾಗಿ ಎರಡು ಟಾಪು, ಸೊ ಎರಡು ಪ್ಯಾಂಟ್ಸ್ ತೊಗೊಂಡಿದ್ದೀನಿ. ಸೊ ಇದು ಒಂದು ಪ್ಯಾಂಟು, ಹಾಗೆ ಇದು ಒಂದು ಪ್ಯಾಂಟು. ಸೊ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು. ಇದೇ ರೀತಿ ನನ್ನ ಹತ್ರ ಇನ್ನೂ ಒಂದಿದೆ. ಸೊ ಅದಕ್ಕೋಸ್ಕರ ಇದೇ ಥರ ಬೇಕು ಅಂತ ಅಂದ್ಬಿಟ್ಟು ತೊಗೊಂಡೆ ನಾನು. ಸೊ ಇದು ಒಂದು, ಹಾಗೆ ಇದು ಒಂದು. ಸೊ ಈ ಎರಡು ನನಗೆ ನಾನು ತೊಗೊಂಡಿರುವಂತಹ ನೈಟ್ ಪ್ಯಾಂಟ್ಸು. ಹಾಗೆ ಇದು ಟೀ ಶರ್ಟು. ಸೊ ಚೆನ್ನಾಗಿತ್ತು. ಇದು ಒಂದು ಟೀ ಶರ್ಟು, ಇದೊಂದು, ಹಾಗೆ ಇನ್ನೊಂದು ತುಂಬ ಚೆನ್ನಾಗಿರುತ್ತೆ. ನೈಟ್ ವೇರ್ಸು ವಿಶಾಲ್ ಮಾರ್ಟಲ್ಲಿ ಬೆಸ್ಟ್ ಅಂತಲೇ ಅನ್ಬೋದು. ಸೊ ಇದು ಒಂದು, ಓಕೆನಾ? ಸೊ ಇದರಲ್ಲಿ ಏನಂದರೆ ಮಿಕ್ಸ್ ಮಿಕ್ಸ್ ಆಗೋಗ್ಬಿಟ್ಟಿದೆ. ಯಾಕಂದರೆ ಮಗಳದು ಬರ್ತಡೇ ನೆಕ್ಸ್ಟ್ ಅಲ್ಲ, ನೆಕ್ಸ್ಟ್ ವೀಕ್ ಇರೋದ್ರಿಂದ. ಸೊ ಅವಳಿಗೂ ಬರ್ತಡೇಗೆ ಅಂತ ಡ್ರೆಸ್ ತೊಗೋಬೇಕಿತ್ತು. ಫಸ್ಟು ಟ್ರೆಂಡ್ಸ್ಗೆ ಹೋದ್ವಿ. ಸೊ ಟ್ರೆಂಡ್ಸಲ್ಲಿ ಬಂದು ಅವಳಿಗೆ ಒಂದು, ಓ ಸಾರಿ, ಅಲ್ಲೇ ಬಿಟ್ಟೆ ಅದು. ಓಕೆ, ಕಾರಲ್ಲೇ ಇದೆ ಅದು, ಅದೊಂದು ತಗೊಂಡಿಲ್ಲ. ಸೊ ಹಾಗೆ ಮಗನಿಗೆ ಇದೊಂದು ಶಾರ್ಟ್ಸು, ಇದೊಂದು ಶಾರ್ಟ್ಸು, ಹಾಗೆ ಈ ಎರಡು ಟೀ ಶರ್ಟ್ಗಳು, ಓಕೆನಾ? ಇದು ಒಂದು ಟೀ ಶರ್ಟು, ಹಾಗೆ ಇದು ಒಂದು ಟೀ ಶರ್ಟ್. ಈ ಟೀ ಶರ್ಟು ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ನನಗೆ, ಅದಕ್ಕೋಸ್ಕರ ತಗೊಂಡೆ. ಸಖತ್ತಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಅವನಿಗೆ. ಸೊ ಇದು ಒಂದು ಟೀ ಶರ್ಟು, ಅದು ಒಂದು ಟೀ ಶರ್ಟು, ಒಂದು ಶಾರ್ಟ್ಸ್ ಅವನಿಗೆ. ಸೊ ಮಕ್ಳಿಗೆ ಚೆನ್ನಾಗಿರುತ್ತೆ, ವಿಶಾಲ್ ಮಾರ್ಟಲ್ಲಿ ಡೈಲಿ ವೇರ್ಗೆಲ್ಲ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಇನ್ನರ್ ವೇರ್ಸ್, ಮಕ್ಳಿಗೆ ಇನ್ನರ್ ವೇರ್ಸು. ಸೊ ಎರಡು. ಸೊ ಓಕೆನಾ, ಮಕ್ಳಿಗೆ ತಂದಿರೋದಿದು ಅವಳಿಗೆ, ಪಾಪುಗೆ. ಹಾಗೆ ಇದು ಒಂದು ತೊಗೊಂಡೆ. ಆ್ಯಕ್ಚುಲಿ ನನ್ನ ಮಗಳು, ನಮ್ಮ ಅಕ್ಕ ಮಗಳು ಒಬ್ಳಿದ್ದಾಳಲ್ಲ, ಸೊ ಅವಳಿಗೂ ಇದೇ ಥರ, ಹಾಗೆ ನನ್ನ ಮಗಳಿಗೂ ಕೂಡ ಇದೇ ಥರ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಸೊ ಇದು ಹೊಸಾದು, ವಿಶಾಲ್ ಮಾರ್ಟಲ್ಲಿ ಮೇ ಬಿ ಇದು ಹೊಸಾದು ಅನಿಸುತ್ತೆ. ಸೊ ನೋಡಿ, ಸಖತ್ತಾಗಿತ್ತು. ಇದೇ ಥರ ಒಂದೇ ಥರ ಇಬ್ರಿಗೂ. ಅವಳು ಆ್ಯಕ್ಚುಲಿ 2 ಇಯರ್ಸು, ಇವಳು 4 ಇಯರ್ಸು. ಸೊ ಇಬ್ರಿಗೂ ಆಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಸೊ ಇದೊಂದು ಅವಳು ಕೂಡ ಅಷ್ಟೇ, ಅವಳ ಮಗಳಿಗೆ ಏನು ತೊಗೊತಾಳೆ ಅದರಲ್ಲಿ ಇವಳು ಒಂದು ತೊಗೊಂಬರ್ತಾಳೆ. ಸೊ ನಂದು ಅದೇ ರೀತಿ, ನಾನು ಏನೇನು ನನ್ನ ಮಗಳಿಗೆ ತೊಗೋತೀನಿ ಅದೇ ಅದನ್ನು ಅವಳಿಗೂ ಕೂಡ ತೊಗೋತೀನಿ. ಇದು ಒಂದು ಜೊತೆ ತೊಗೊಂಡೆ, ತುಂಬ ಕ್ಯೂಟ್ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ತೊಗೊಂಡೆ. ಎಷ್ಟು ಚೆನ್ನಾಗಿದೆ ಅಂದರೆ ಇಷ್ಟು ಕಮ್ಮಿನಾ ಅಂತ ಅನ್ನಿಸ್ಬಿಡ್ತು. 400 ರುಪೀಸ್ ಇದು, ಚೆನ್ನಾಗಿದೆ. ಓಕೆನಾ? ಇದು ಒಂದು, ಹಾಗೆ ಇದು ಒಂದು ಬೇಕಾಗಿತ್ತು ನನಗೆ, ಸ್ಕ್ರಬ್, ಪಾತ್ರೆ ತೊಳೆಯೋ ಸ್ಕ್ರಬ್ಬು. ಇದು ಆ್ಯಕ್ಚುಲಿ ಇಲ್ಲೆಲ್ಲ ಮಾರ್ತಾರೆ, 10 ರುಪೀಸ್ ಇರುತ್ತೆ. ಇಲ್ಲಿ ಮಾರ್ಟಲ್ಲಿ ನೋಡಿ ಎಷ್ಟಿದೆ, 30 ರುಪೀಸು.
ಇದೇ ಮಾಲ್ ಅಂತ ಅಂದ್ಕೊಂಡು ಹೋಗ್ತೀವಲ್ಲ, ಮಾರ್ಟ್ಸ್ಗಳು ಆಮೇಲೆ ಮಾಲ್ಗಳು ಅಂತ. ಸೊ ಇದೆ. ಆಮೇಲೆ ಇದೊಂದು ಕ್ಲಿಪ್ದು, ಇದಂತೂ ವರ್ತ್, ಯಾಕಂದರೆ ಹೊರಗಡೆ ತೊಗೊತೀನಿ ಅಂದರೆ ಒಂದಕ್ಕೆ 20 ರುಪೀಸ್ ಅಂತ ಇರುತ್ತೆ. ಸೊ ಇದರಲ್ಲಿ ಪ್ಯಾಕ್ ಆಫ್ 3 ಇತ್ತು. ಸೊ ಒಂದನ್ನು ಹಾಕಿ ಕಳಿಸಿದ್ದೀನಿ. ಇದು ಯಾವುದೋ ಬೇರೆದ್ರದ್ದು ಪೇರು, ಇದ್ರದ್ದಲ್ಲ. ಸೊ ಇದು 49 ಇದು. ಕವರೆಲ್ಲ ಎಸ್ತಾಡ್ಬಿಟ್ಟಿದ್ದಾರೆ. ಸೊ ಅದು ಬಂದು ಆಮೇಲೆ ಒಂದು ಪೆನ್ಸಿಲ್ ಬಾಕ್ಸ್ ಬೇಕಿತ್ತು. ಪೆನ್ಸಿಲ್ ಬಾಕ್ಸು ಇಲ್ಲ ಆ್ಯಕ್ಚುಲಿ ಹೊರಗಡೆ ಸ್ವಲ್ಪ ಜಾಸ್ತಿನೇ ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ 60 ರೂಪಾಯಿ ತೋರಿಸ್ತಾ ಇದ್ದಾರೆ. ಇಲ್ಲೂ ಅವತ್ತು 60 ತೊಗೊಂಡಿದ್ದು. ಹಾಗೆ ಇದೊಂದು ಪ್ರಾಕ್ಟೀಸ್ ಬುಕ್ ತೊಗೊಂಡಿದ್ದೀನಿ ನೋಡಿ, ಮಕ್ಕಳಿಗೆ ಪ್ರಾಕ್ಟೀಸ್ ಬುಕ್ ಒಂದು, ಆಮೇಲೆ ಸ್ಟೋರಿ ಬುಕ್ ಒಂದು. ನನ್ನ ಮಗಂಗೆ ಇದು ಸ್ಟೋರಿ ಬುಕ್ಕು ಓದ್ತಿದ್ದಾನೆ ಇವಾಗೆಲ್ಲ, ಸ್ಟೋರಿ ಬುಕ್ಸ್ನ ಚೆನ್ನಾಗಿ ಓದ್ತಿದ್ದಾನೆ. ಸೊ ಹಾಗಾಗಿ ಈ ಒಂದು ಬೇಸಿಗೆ ಇದು ದಸರಾ ರಜಾನೆಲ್ಲ ಇದರಲ್ಲಿ ಕಳಿಸ್ಬಿಡೋಣ ಅಂತ, ಟೈಮ್ ಪಾಸ್ ಮಾಡಿಬಿಡೋಣ. ಒಂದೊಂದು ಪೇಜ್ನ ಓದಿ ಅಥವಾ ಒಂದೊಂದು ಸ್ಟೋರಿನ ಓದ್ಬಿಟ್ಟು ಹೇಳ್ತಾನೆ ಅವನು ಪ್ರತಿಯೊಂದನ್ನು. ಸೊ ಹಾಗಾಗಿ ಹೇಳಿ ಅಂತ ಅಂದ್ಬಿಟ್ಟು ಈ ಥರ ನೋಡಿ ಒಂದೊಂದು ಸ್ಟೋರಿ ಇರುತ್ತೆ, ಅದನ್ನ ಹೇಳ್ಬಿಟ್ಟು ಎಕ್ಸ್ಪ್ಲೈನ್ ಮಾಡು ಅಂದರೆ ಮಾಡ್ತಾನೆ. ಸೊ ಅದೊಂದು ಸ್ಟೋರಿ ಬುಕ್ಕು. ಹಾಗೆ ಈ ಥರ ಮಗಳಿಗೆ. ಸೊ ಈ ಥರ ಮಾಡಿಸಿದ್ರೆ ಅವಳು ಕೂಡ ಕುತ್ಕೊಂಡು ಒಂದು ಕಡೆ ಬರೀತಾಳೆ. ಸೊ ಇಬ್ಬರದ್ದು ಆಯಿತು. ಸೊ ಇದಿಷ್ಟ ಆಗಿತ್ತು ಶಾಪಿಂಗು. ಹಾಗೆ ಸ್ವಲ್ಪ ಸ್ಲಿಪ್ಪರ್ಸು ಅದು ಇದು ತೊಗೊಂಡಿದ್ದೀವಿ, ಅದು ಆಲ್ರೆಡಿ ಯೂಸ್ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ತೋರಿಸ್ತಾ ಇಲ್ಲ. ಸೊ ಇದಿಷ್ಟ ಆಗಿತ್ತು ಒಂದು ಪುಟ್ಟ ಶಾಪಿಂಗು. ಹಾಗೆ ಇನ್ನೇನು ಟೈಮ್ ಕೂಡ ಆಯಿತು, ಮಗಳು ಬರ್ತಾಳೆ. ಸೊ ಮನೆ ಕೆಲಸ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ 1 ಗಂಟೆ ಆಗುತ್ತೆ. ಮಗಳು ಬರೋದು 1:15. ಇನ್ನು ಮತ್ತೆ ನೆಕ್ಸ್ಟ್ ಅವಳದಕ್ಕೆ ಸೈಕಲ್ ಸ್ಟಾರ್ಟ್ ಆಗುತ್ತೆ ನಮಗೆ. ಸೊ ಅಡುಗೆ ತಿಂಡಿ, ಅವ್ರಿಗೆ ಊಟ, ಅವರಿಗೆ ತಿಂಡಿ ಎಲ್ಲ ಮಾಡೋ ಅಷ್ಟರಲ್ಲಿ ಮತ್ತೆ ಸ್ಟಾರ್ಟು ವರ್ಕು. ಸೊ ಇವತ್ತಿನ ಒಂದು ಪುಟ್ಟ ವ್ಲಾಗು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. Thank you so much. Bye bye.